ಒಂದು ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಥಮ ಬಾರಿಗೆ ಕಣ್ಣಪ್ಪನ ಪರಿಚಯ ಇಡೀ ಜಗತ್ತಿಗೆ ಆಗಿದ್ದು ಬೇಡರ ಕಣ್ಣಪ್ಪ ಸಿನಿಮಾ ಮುಖೇನ. ಸೊ ವಿಷ್ಣು ಮಂಚು ಅವರು ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದಾರೆ ಶಿವಣ್ಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ನಮ್ಮ ಶಿವಣ್ಣ ನಮ್ಮ ಹೆಮ್ಮೆ. ಎಸ್, ನಾನ್ ಅನ್ಕೊಂಡೆ ಎಲ್ರಿಗೂ ಐದು ಜನರಿಗೆ ಸನ್ಮಾನ ಅಂತ. ಇಲ್ಲ, ಐದು ಜನರು ಸ್ಪೆಷಲ್ ಆಗಿ thanks ಹೇಳ್ತಾ ಇದ್ದಾರೆ. ಬಹುಶಃ ಯಾವುದೋ ಒಂದು ವೇದಿಕೆಯಲ್ಲಿ ಐದೈದು ಶಾಲು ಅಟ್ ಎ ಟೈಮ್ ಹೀಗೆ ಗೌರವ ಸ್ವೀಕರಿಸ್ತಿರುವಂಥದ್ದು ನಾನು ಪ್ರಥಮ ಬಾರಿಗೆ ನೋಡ್ತಿರುವಂಥದ್ದು. ಲವ್ಲಿ. ನಮ್ಮ ಸೆಂಚುರಿ ಸ್ಟಾರ್ ಶಿವಪ್ಪನ ಸಂಪೂರ್ಣ ಕೃಪೆ ಅವ್ರಿಗಿರ್ಲಿ ಅಂತ ಹಾರೈಸ್ತಾ, ಆ, ನಾ ಅದೇ ಅನ್ಕೊಂಡೆ, ಈ ಶಾಲು ತಿರುಪತಿಗೇನೋ ನಂಟಿದ್ದ ಹಾಗೆ ಅನ್ನಿಸ್ತಿದೆ ಅಲ್ವಾ ಅಂತ. ಅಲ್ಲಿ ಭಗವಂತನಿಗೆ ಸಮರ್ಪಿತವಾಗಿರುವಂತಹ ಶಲ್ಯವನ್ನ ಹೊದಿಸ್ತಿರುವಂತದ್ದು ತಿಮ್ಮಪ್ಪನ ಬೇಕು. ಶಿವಣ್ಣ ಅವರು, the legend Padma Bhushan doctor Mohan Babu car ಅವರಿಗೆ ಶಿವಣ್ಣ ಅವರು ಶುಭ ಹಾರೈಸ್ತಾ ಇದ್ದಾರೆ. ಶಾಲನ್ನ ಹೊದಿಸಿ ಈ ವಿಶೇಷವಾದ ಹಾರವನ್ನ ಹಾಕುವ ಮುಖೇನ. ಸೊ ಸೂಪರ್, ಧನ್ಯವಾದಗಳು. ಜೂನ್ ಇಪ್ಪತ್ತೇಳನೇ ತಾರೀಕು ಭಕ್ತಿ ಪ್ರಧಾನ ಮಾತ್ರವಲ್ಲ, ಅದರ ಜೊತೆಗೆ ಕಾಮಿಡಿ ಕೂಡ ಇದೆ. ಬ್ರಹ್ಮಾನಂದಂ ಅವರಿದ್ದಾರೆ ಅಂದ್ಮೇಲೆ.